ಎರಡನೇ ಬಾರಿ ಶಾಸಕರಾಗಿ ಒಂದು ಒಳ್ಳೆ ಸ್ಥಾನಮಾನಕ್ಕೆ ಬಂದಿದ್ದೀರಾ, ರಾಜಧಾನಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದೀರಾ.
ಜಂಗಲ್ ಲಾಡ್ಜ್ ರೆಸಾರ್ಟ್ಸ್ನ ಅವಕಾಶ ಸಿಕ್ಕಿದೆ. ನಮ್ಮ ತಾಲೂಕಿಗೆ ಏನೇನು ಅನುಕೂಲ ಆಗ್ಬೋದು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. ಎಷ್ಟೇ ಜನ್ಮ ಎತ್ತಿದ್ರು ಕೂಡ ನಮ್ಮ ಕ್ಷೇತ್ರದ ಜನತೆಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಯಾಕಂದ್ರೆ ನಮಗೆ ನಮ್ಮ ಕುಟುಂಬಕ್ಕೆ ಮೂರು ಬಾರಿ ಅವಕಾಶವನ್ನು ಕೊಟ್ಟಿದ್ದಾರೆ.
ನಿಮ್ಮ ತಂದೆಯ ಭಾವಚಿತ್ರದ ಜೊತೆ ಧ್ರುವ ಸರ್ ಅವ್ರದ್ದು ಭಾವಚಿತ್ರ ಇರುತ್ತೆ, ಎಲ್ಲೂ ಕೂಡ ತಂದೆ ಲೆವೆಲ್ಗೆನೆ ಅವ್ರಿಗೆ ಗೌರವ ಕೊಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಅವರಿಲ್ಲ.
ಇಲ್ಲ, ಬಹಳ ನೋವಾಗ್ತದೆ. ಯಾಕಂದ್ರೆ ಧ್ರುವಣ್ ಸಾಹೇಬರು ನನ್ನ ಒಬ್ಬ ಮಗನ ರೀತಿ, ತಂದೆಯವರು ಯಾವ ರೀತಿ ಕಾಣ್ತಿದ್ರು ನನ್ನನ್ನು ಕೂಡ ಅದೇ ರೀತಿ ಕಂಡ್ಕೊಂಡು ಬರ್ತಿದ್ರು. ಅವ್ರು ಇಷ್ಟು ಬೇಗ ನಮ್ಮೆಲ್ಲರನ್ನೂ ಕೂಡ ಅಗಲಿರ್ತಾರೆ ಅಂತಲೂ ಕೂಡ ನಾವು ತಿಳ್ಕೊಂಡಿರಲಿಲ್ಲ. ಮುಖ್ಯಮಂತ್ರಿಗಳು Siddaramaiah ಸಾಹೇಬರು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು, ಜೊತೆಗೆ ಮಹದೇವಪ್ಪ ಸಾಹೇಬರು, ಎ I C C ಅಧ್ಯಕ್ಷ ಖರ್ಗೆ ಸಾಹೇಬರು, ವಿಶೇಷವಾಗಿ ಯತೀಂದ್ರ Siddaramaiah ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಜಂಗಲ್ ರೆಸಾರ್ಟ್ ಮತ್ತು ಪ್ರವಾಸೋದ್ಯಮಕ್ಕೂ ಅವಿನಾಭಾವ ನಂಟಿದೆ ಸರ್. ಯಾವ ರೀತಿ ಹೊಸ ರೂಪದಲ್ಲಿ ನೋಡ್ಬೋದು ನೀವು ಅಧ್ಯಕ್ಷರಾದ್ಮೇಲೆ?
ಹೊಸ ಹೊಸ ಯೋಜನೆಗಳನ್ನ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ. ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಪ್ಯಾಕೇಜ್ ರೀತಿಯಲ್ಲಿ ಕೊಡ್ತಕ್ಕಂಥ ಯೋಜನೆಯನ್ನ ಇಟ್ಕೊಂಡಿದ್ದೀನಿ. ಎಲ್ಲೋ ಒಂದ್ ಕಡೆ ತಂದೆಯವರು ಅವ್ರನ್ನ ಅವರಿಬ್ರಿಗೂ ಕೂಡ ಸಚಿವ ಸ್ಥಾನ ಸಿಗ್ಬೇಕಾಗಿತ್ತು. ಯಾಕಂದ್ರೆ ಅವರು ನಲವತ್ತು ವರ್ಷದಿಂದ ಇಬ್ರು ಕೂಡ ಈ ಒಂದು ಹಿಂದುಳಿದ ಸಮಾಜಕ್ಕೆ, ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಇಬ್ರು ಕೂಡ ಮಾಡ್ತಿದ್ರು.
ಯಾಕಂದ್ರೆ ಇನ್ನೊಂದು ಮಾತಿದೆ ಸರ್, ಫಸ್ಟ್ ಟೈಮೇ ಸಚಿವ ಸಂಪುಟ ಆದಾಗ ಅನಿಲ್ ಚಿಕ್ಕಮಾದು ಅವರು ಸಚಿವರಾಗ್ತಾರೆ ಅನ್ನೋದಿತ್ತು. ಈಗ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದೀರಿ. ಈಗ ಸಾಕಷ್ಟು ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ನಿಮ್ಮ ಕ್ಷೇತ್ರದವರು, ಅನಿಲ್ ಅವರು ಸಚಿವರಾಗಬೇಕು, ಎಚ್ ಡಿ ಕೋಟೆ ಅಭಿವೃದ್ಧಿ ಆಗಬೇಕು ಅಂತ.
ನನಗೆ ಸಚಿವ ಸ್ಥಾನ ಕೊಡಿ, ಇಲ್ಲ ನನಗೆ ನಿಗಮ ಮಂಡಳಿ ಕೊಡಿ ಅಂತ ಯಾವತ್ತೂ ಕೂಡ ಕೇಳಿಲ್ಲ. ಕೆಲಸ ಮಾಡ್ತಿರ್ತದನ್ನ ಗುರುತಿಸಿ ಒಂದು ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸುವ ದೃಷ್ಟಿಯಲ್ಲಿ Siddaramaiah ಸಾಹೇಬರು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಅನಿಲ್ ಚಿಕ್ಕಮಾದು ಅವರು ಹಳೆ ಮೈಸೂರು ಪ್ರಾಂತ್ಯದ ನಾಯಕ ಸಮುದಾಯದ ಒಬ್ಬ ಲೀಡರ್ ಆಗಿ ಮುಂದೆ ತಗೊಳ್ಬೇಕು ಅನ್ನೋ ನಿರ್ಣಯ ಆಯಿತು ಅಂತ ಕೇಳ್ಪಟ್ಟೆ.
ಇಲ್ಲ, ಇದರಲ್ಲೆಲ್ಲ ನಾವು ಸಾಮೂಹಿಕ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಹೋಗ್ತೀವಿ. ಅವ್ರಿಗೆ ಅನುಭವ ಆದಷ್ಟು ನನಗೆ ಇನ್ನೂ ಕೂಡ ವಯಸ್ಸಾಗಿಲ್ಲ. ಸಾಕಷ್ಟು ಜನ ಹಿರಿಯ ನಾಯಕರುಗಳಿದ್ದಾರೆ ನಮ್ಮ ಸಮಾಜದಲ್ಲಿ, ಬಹಳಷ್ಟು ಜನ ಇದ್ದಾರೆ.
ಬೆಂಗಳೂರಿಂದ ಹೊರತುಪಡಿಸಿದ್ರೆ ನೀವು ಚಾಮರಾಜನಗರ ಗಡಿ ಜಿಲ್ಲೆ ಬಂದ್ರು ಕೂಡ ಒಂದೇ ಒಂದು ಕ್ಷೇತ್ರ ಎಷ್ಟಿಗೆ ಮೀಸಲಿರ್ತಕ್ಕಂಥದ್ದು ಎಚ್ ಡಿ ಕೋಟೆ ಕ್ಷೇತ್ರ. ಈ ಭಾಗಕ್ಕೆ ಏನಾದರೂ ಸ್ಥಾನಮಾನ ಕೊಡಬೇಕು ಅಂದಾಗ ಪಕ್ಷಗಳು ಕೂಡ ಕ್ರೈಟೀರಿಯಾ ಮಾಡ್ತೀವಿ. ಒಂದು ಸಮುದಾಯ ಒಂದು ಎಷ್ಟು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಅನ್ನೋ ಲೆಕ್ಕಾಚಾರನೂ ನಡೆಯುತ್ತೆ.
ಸಮಾಜಕ್ಕೂ ಕೂಡ ಏನೇ ಕೆಲಸ ಕಾರ್ಯಗಳು ಕೊಡ್ಲಿ, ಅದನ್ನ ಸೇವಕನಾಗಿ ಕೆಲಸವನ್ನ ನಾನು ಮಾಡ್ತೀನಿ. ಲೀಡರ್ಶಿಪ್ ನಾನು ಯಾವತ್ತೂ ಕೂಡ ತೆಗೆದುಕೊಂಡು ಹೋಗಲ್ಲ. ಯಾಕಂದ್ರೆ ಅವ್ರು ಏನ್ ಕೊಡ್ತಾರೆ ಆ ಟಾಸ್ಕ್ನ ನಾನು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ.
ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರ ತವರು ಜಿಲ್ಲೆಯ ಎಚ್ ಡಿ ಕೋಟೆ ಕ್ಷೇತ್ರದಲ್ಲಿ ಸತತವಾಗಿ ಎರಡನೇ ಬಾರಿ ಶಾಸಕರ ಆಯ್ಕೆಯಾಗುವ ಮುಖಾಂತರ ಇತಿಹಾಸವನ್ನು ನಿರ್ಮಾಣ ಮಾಡಿದಂಥ ಅನಿಲ್ ಚಿಕ್ಕಮಾದು ಅವರಿಗೆ ರಾಜ್ಯ ಸರ್ಕಾರದಿಂದ ಜಂಗಲ್ ರೆಸಾರ್ಟ್ ನಿಗಮದ ಅಧ್ಯಕ್ಷ ಸ್ಥಾನ ಒಲಿದು ಬಂದಿದೆ. ಬೆಂಗಳೂರಿನ ಕಚೇರಿಯಲ್ಲಿ ಈಗ ಅಧಿಕೃತವಾಗಿ ಎಚ್ ಡಿ ಕೋಟೆಯ ಜನರು, ಮುಖಂಡರು ಮತ್ತು ಅವರ ಸ್ನೇಹಿತರೊಟ್ಟಿಗೆ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ಅವ್ರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ ಹೇಳಕ್ಕೆ ಇಷ್ಟಪಡ್ತೀನಿ.
ತಮಗೂ ಕೂಡ ಧನ್ಯವಾದಗಳು. ಯಾಕಂದರೆ ಮೊದಲನೇದಾಗಿ ನಮ್ಮ ಕ್ಷೇತ್ರದ ಜನತೆಗೆ ನಾವು ಯಾವತ್ತೂ ಕೂಡ ಎಷ್ಟೇ ಜನ್ಮ ಎತ್ತಿದ್ರು ಕೂಡ ನಮ್ಮ ಕ್ಷೇತ್ರದ ಜನತೆಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಯಾಕಂದರೆ ನಮಗೆ ನಮ್ಮ ಕುಟುಂಬಕ್ಕೆ ಮೂರು ಬಾರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ಭಾಳ ಸಂತೋಷ ಆಗ್ತದೆ. ನಮ್ಮ ತಂದೆಯವ್ರಿಗೆ ಈ ಒಂದು ಅಂದರೆ ಅವ್ರಿಗೆ ಸಚಿವ ಸ್ಥಾನ ಸಿಕ್ಕಬೇಕಾಗಿತ್ತು. ಯಾವತ್ತೂ ಕೂಡ ಒಂದು ಸರ್ಕಾರಿ ಕಾರಲ್ಲಿ ತಂದೆಯವ್ರಿಗೊಂದು ಆಸೆ ಇತ್ತು, ಒಂದು ಓಡಾಡಬೇಕು ಅನ್ನೋದೊಂದು ಆಸೆ ಇತ್ತು. ಆದರೆ ಇವತ್ತು ನಮಗೆ ಈ ಅವಕಾಶ ಕಲ್ಪಿಸೋಕ್ಕೆ ನಮ್ಮ ಕ್ಷೇತ್ರದ ಜನತೆ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳು Siddaramaiah ಸಾಹೇಬರು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಸಾಹೇಬರು, ಜೊತೆಗೆ ಮಹದೇವಪ್ಪ ಸಾಹೇಬರು, ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಸಾಹೇಬರು, ವಿಶೇಷವಾಗಿ ಯತೀಂದ್ರ Siddaramaiah ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಂದೆಗೆ ತಕ್ಕ ಮಗ ಅನ್ನೋದನ್ನು ಪ್ರೂವ್ ಮಾಡಿದ್ರಿ. ಯಾಕಂದರೆ ಮೊದಲನೇ ಬಾರಿ ಚುನಾವಣೆಗೆ ಬಂದಾಗ ಹೇಳ್ತಿದ್ರು, ಈ ಹುಡುಗ ರಾಜಕಾರಣಕ್ಕೆ ಫಿಟ್ ಇದ್ದಾನ, ಅನುಕಂಪದಲ್ಲೇ ಬಂದಿದ್ದಾರೆ, ರಾಜಕಾರಣ ಏನು ಗೊತ್ತು ಅಂತ. ಮೊದಲು ನೀವು ಎಚ್ ಡಿ ಕೋಟೆಗೆ ಎಂಟ್ರಿ ಕೊಟ್ಟಾಗ ಸಾಕಷ್ಟು ಗಂಭೀರವಾದ ಟೀಕೆಗಳು, ವೈಯಕ್ತಿಕವಾಗಿ ದಾಳಿಗಳು ಕೂಡ ಆಗಿದ್ದು, ಇವತ್ತು ಅದನ್ನೆಲ್ಲ ಮೆಟ್ಟಿ ಎರಡನೇ ಬಾರಿ ಶಾಸಕರಾಗಿ ಒಂದು ಒಳ್ಳೆ ಸ್ಥಾನಮಾನಕ್ಕೆ ಬಂದಿದ್ದೀರಾ, ರಾಜಧಾನಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ನಾವು ಇದುವರೆಗೂ ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಕೂಡ ಟೀಕೆ ಮಾಡೋಕ್ಕೆ ನಾವು ಹೋಗಿಲ್ಲ. ಯಾರೇ ನಮ್ಮ ಬಗ್ಗೆ ಟೀಕೆ ಮಾಡಿದ್ರೂ ಸಹ ಅವ್ರಿಗೆ ಜನಗಳೇ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಭೂಮಿ ಉತ್ತಿದ್ರೆ ಫಲ ಕೊಡ್ತದೆ, ಯಾಕೆ ಶ್ರಮ ವಹಿಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಸಿಕ್ಕೇ ಸಿಗ್ತದೆ. ನಾವು ತಾಲೂಕಿನವ್ರು ಕೂಡ ಐದು ವರ್ಷ ಕಷ್ಟಪಟ್ಟಿದ್ದೀವಿ, ನಾವು ಕೂಡ ಎಲ್ಲರಿಗೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ಈ ಬಾರಿ ಗುರಿಯನ್ನು ಇಟ್ಕೊಂಡು, ಕಳೆದ ಬಾರಿ ಸರ್ಕಾರ ಇರಲಿಲ್ಲ, ಈ ಬಾರಿ ಸರ್ಕಾರ ಇದೆ. ಭಾಳಷ್ಟು ಯುವಕರಿಗೆ ಹೊಸ ಹೊಸ ಯೋಜನೆಗಳನ್ನ ಮನೆ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ಹೊಸ ಹೊಸ ಯೋಜನೆಗಳನ್ನ ತಾಲೂಕಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಜೊತೆಗೆ ವಿಶೇಷವಾಗಿ ನಮಗೆ ಅವಕಾಶ ಸಿಕ್ಕಿದೆ, ಜಂಗಲ್ ಲಾಡ್ಜ್ ರೆಸಾರ್ಟ್ಸ್ನ ಅವಕಾಶ ಸಿಕ್ಕಿದೆ. ನಮ್ಮ ತಾಲೂಕಿಗೆ ಏನೇನು ಅನುಕೂಲ ಆಗ್ಬೋದು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
ಯಾಕಂದರೆ ಇದೊಂದು ಹೆಸರು ಹೇಳಲಿಲ್ಲ ಅಂದರೆ ನಿಮ್ಮ ರಾಜಕೀಯ ಜರ್ನಿ ಅಪೂರ್ಣ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿಗೆ ನೀವು ಜಿಲ್ಲಾ ಪಂಚಾಯತಿ ಸದಸ್ಯರು ಇದ್ರಿ ಅನಗೋಡ್ನಲ್ಲಿ, ಅಲ್ಲಿಂದನೂ ಕೂಡ ನೋಡ್ತಾ ಇದ್ದೀನಿ. ಯಾವ ಸಂದರ್ಭದಲ್ಲಿ ನಿಮಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ರಾಜಕಾರಣದಲ್ಲಿ ಪ್ರವೇಶವನ್ನು ಮಾಡಿಸಿ ಗೆಲ್ಲಿಸ್ಕೊ ಬಂದಿದ್ರು. ಈಗ ಎರಡನೇ ಬಾರಿ ಕೂಡ ಗೆದ್ದಿದ್ರಿ. ಈಗ ಧ್ರುವ ಸರ್ ನಿಮ್ಮ ಜೊತೆಗಿಲ್ಲ, ಆದರೂ ಕೂಡ ನಿಮ್ಮ ಮನೆ ಉದ್ಘಾಟನೆ ಆದಾಗಲೂ ನೋಡಿದ್ದೀನಿ, ಇಲ್ಲೂ ಕೂಡ ಕೇಂದ್ರ ಕಚೇರಿಯಲ್ಲಾಗಲೂ ನೋಡ್ತಾ ಇದ್ದೀನಿ. ನಿಮ್ಮ ತಂದೆಯ ಭಾವಚಿತ್ರದ ಜೊತೆ ಧ್ರುವ ಸರ್ ಅವ್ರದ್ದು ಭಾವಚಿತ್ರ ಇರುತ್ತೆ, ಎಲ್ಲೂ ಕೂಡ ತಂದೆ ಲೆವೆಲ್ಗೆ ಅವ್ರಿಗೆ ಗೌರವ ಕೊಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಅವರಿಲ್ಲ, ಈ ಕ್ಷಣನ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ತೀರಾ?
ಇಲ್ಲ, ಭಾಳ ನೋವಾಗ್ತದೆ. ಯಾಕಂದರೆ ಧ್ರುವಣ್ಣ ಸಾಹೇಬರು ನನ್ನ ಒಬ್ಬ ಮಗನ ರೀತಿ, ತಂದೆಯವರು ಯಾವ ರೀತಿ ಕಾಣ್ತಿದ್ರು ನನ್ನನ್ನು ಕೂಡ ಅದೇ ರೀತಿ ಕಂಡ್ಕೊಂಡು ಬರ್ತಿದ್ರು. ಇವತ್ತು ಅವ್ರು ಇಷ್ಟು ಬೇಗ ನಮ್ಮನ್ನೆಲ್ಲರನ್ನೂ ಕೂಡ ಅಗಲಿರ್ತಾರೆ ಅಂತಲೂ ಕೂಡ ನಾವು ತಿಳ್ಕೊಂಡಿರಲಿಲ್ಲ. ಯಾಕಂದರೆ ಯಾರೇ ಯುವಕರು ಸಿಕ್ಕಿದ್ರು ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಮಾತಾಡಿಸ್ತಿದ್ರು, ನಮಗೂ ಕೂಡ ಮಾರ್ಗದರ್ಶನ ನೀಡ್ತಿದ್ರು. ಬೆಳಗ್ಗೆ ಹೊತ್ತು ಅವ್ರು ಹೇಳ್ತಾಯಿದ್ರು, ಬೆಳಗ್ಗೆ ಹೊತ್ತು ಒಂದು ಆರು ಗಂಟೆಗೆ ಎದ್ದೇಳಬೇಕು, ನೀನು ಎಕ್ಸಸೈಸ್ ಮಾಡಬೇಕು, ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ಯಾ. ತಂದೆಯವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅದೇ ರೀತಿಲಿ ಅವರು ಹೇಳ್ತಾಯಿದ್ರು, ಯಾವ್ಯಾವ ರೀತಿ ನೀನು ಬೆಳಗ್ಗೆ ಹೊತ್ತು ಪೇಪರ್ಸ್ನ ಚೆನ್ನಾಗಿ ಓದಬೇಕು, ಸ್ಟಡಿ ಮಾಡಬೇಕು, ನಿನಗೆ ಇನ್ನೂ ಕೂಡ ಬ್ರೈಟ್ ಫ್ಯೂಚರ್ ಐತೆ, ಈ ರೀತಿ ಮಾತುಗಳನ್ನ ಅವರು ಯಾವತ್ತೂ ಕೂಡ ಹಾಡ್ಕೊಂಡು ಬ ಹೇಳ್ಕೊಂಡು ಬರ್ತಾಯಿದ್ರು. ಅದೆಲ್ಲ ನಮಗೆ ಎಲ್ಲೋ ಒಂದು ಕಡೆ ನೋವಾಗ್ತದೆ. ಇವತ್ತು ನಮ್ಗೆ ಯಾರೂ ಕೂಡ ಆ ರೀತಿ ಮಾರ್ಗದರ್ಶನ ಕೊಡೋರಿಲ್ಲ, ಹೇಳೋರಿಲ್ಲ ಅನ್ನೋದು ಕೂಡ ಒಂದು ನೋವಾಗ್ತದೆ. ಆದರೆ ಅದ್ರ ಜೊತೆಗೆ ನಮ್ಮ ತಂದೆಯವರು ಕೂಡ ಅದೇ ರೀತಿ ಮಾತನ್ನ ಅವ್ರು ಆಡ್ತಿದ್ರು. ಇವತ್ತು Siddaramaiah ಸಾಹೇಬ್ರನ್ನ ನಾವು ಆ ರೂಪದಲ್ಲಿ ನಾವೆಲ್ಲರೂ ಕೂಡ ಕಾಣ್ತೀವಿ. ಯಾಕಂದರೆ ನಮ್ಮೆಲ್ಲರನ್ನೂ ಕೂಡ ಅವರು ಮಾರ್ಗದರ್ಶನ ನೀಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ತಂದೆಯವರು ಅವ್ರನ್ನ ಅವರಿಬ್ರಿಗೂ ಕೂಡ ಸಚಿವ ಸ್ಥಾನ ಸಿಗಬೇಕಾಗಿತ್ತು. ಯಾಕಂದರೆ ಅವರು ನಲವತ್ತು ವರ್ಷದಿಂದ ಇಬ್ಬರು ಕೂಡ ಈ ಒಂದು ಹಿಂದುಳಿದ ಸಮಾಜಕ್ಕೆ, ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಇಬ್ಬರು ಕೂಡ ಮಾಡ್ತಿದ್ರು. ಅವ್ರನ್ನ ಕಳ್ಕೊಂಡಿರೋದು ನಮಗೆ ಭಾಳ ದುಃಖಕರ. ಜೊತೆಗೆ ಅವ್ರಿಗೆ ಸಚಿವ ಸ್ಥಾನಮಾನ ಸಿಕ್ಕಬೇಕಾಗಿತ್ತು ಅನ್ನೋದು ಕೂಡ ಇಬ್ಬರು ಕೂಡ ಅವಕಾಶ ಇತ್ತಿತ್ತು. ಕ್ಷೇತ್ರದ ಜನತೆ ಆಶೀರ್ವಾದದಿಂದ ತಂದೆಯವ್ರಿಗೂ ಅವಕಾಶ ಇತ್ತು, ಧ್ರುವಣ್ಣ ಸಾಹೇಬ್ರಿಗೂ ಅವಕಾಶ. ಯಾಕಂದರೆ ನಲ್ವತ್ತು ವರ್ಷದ ಅವರಿಬ್ಬರು ಹೋರಾಟ. ಯಾಕಂದರೆ ತಂದೆಯವರು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಶಾಸಕರಾದಂಥವ್ರು, ಧ್ರುವಣ್ಣ ಸಾಹೇಬರು ಅವತ್ತಿನ ಕಾಲದಲ್ಲಿ ರಾಜಕಾರಣಕ್ಕೆ ಬಂದಂಥವ್ರು, ನಲ್ವತ್ತು ವರ್ಷದಿಂದ ಭಾಳ ಶ್ರಮಪಟ್ಟು ಬಂದಂಥವ್ರು. ಈ ಆಸೆ ಇಬ್ರಿಗೂ ಕೂಡ ಇತ್ತು. ಅಂದರೆ ಒಂದಲ್ಲ ಒಂದು ದಿವಸ ನಮಗೆ ಸ್ಥಾನ, ಅಂದರೆ ಅವ್ರಿಗೆ ಅಧಿಕಾರ ಆಸೆ ಅಂತಲ್ಲ, ಜನಗಳಿಗೆ ಯೋಜನೆ ಕೊಡಬೇಕು ಅನ್ನೋ ಒಂದು ಆಸೆ, ಕೆಲಸ ಮಾಡ್ಬೋದು ಅನ್ನೋ ಆಸೆ, ಅಭಿವೃದ್ಧಿ ಮಾಡೋಕ್ಕೆ ಮತ್ತು ಸಮಾಜಗಳ ಮುಂದೆ ಬರೋಕ್ಕೆ ಅವಕಾಶಗಳು ಸಚಿವರಾದಾಗ ಸ್ವಲ್ಪ ಶಕ್ತಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಸಿಗ್ತಿತ್ತು. ಈ ನಿಟ್ಟಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾನು ಕೆಲಸ ಮಾಡ್ಕೊಂಡು ಕ್ಷೇತ್ರದ ಅಭಿವೃದ್ಧಿ ಅವರವನ್ನು ನೆನೆಸ್ಕೊಂಡು ಸ್ಮರಿಸ್ಕೊಂಡು ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಯಾಕಂದರೆ ಜಂಗಲ್ ರೆಸಾರ್ಟ್ ಮತ್ತು ಪ್ರವಾಸೋದ್ಯಮಕ್ಕೂ ಅವಿನಾಭಾವ ನಂಟಿದೆ ಸರ್. ಯಾವ ರೀತಿ ಹೊಸ ರೂಪದಲ್ಲಿ ನೋಡ್ಬೋದು ನೀವು ಅಧ್ಯಕ್ಷರಾದ ಮೇಲೆ?
ಖಂಡಿತವಾಗ್ಲೂ ಈಗ ಎಲ್ಲ ಯೋಜನೆಗಳ್ನು ಕೂಡ ತರ್ತಕ್ಕಂಥ ಪ್ರಯತ್ನ, ಹೊಸ ಹೊಸ ಯೋಜನೆಗಳನ್ನ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ವಿಶೇಷವಾಗಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಪ್ಯಾಕೇಜ್ ರೀತಿಯಲ್ಲಿ ಕೊಡ್ತಕ್ಕಂಥ ಯೋಜನೆಯನ್ನು ಇಟ್ಕೊಂಡಿದ್ದೀನಿ. ಮತ್ತು ಸಹಯೋಗಿ ಫುಡ್ಸ್ ಪ್ರೋಟಿಕಾಂಶ ಆಹಾರವನ್ನು ಪ್ರತಿ ದಿವಸ ಬೆಳಗ್ಗೆ ಹೊತ್ತು ರಾಗಿ ಅಂಬ್ಲಿ ಇರ್ಬೋದು, ರಾಗಿ ಗಂಜಿ ಇರ್ಬೋದು, ಮಿಲೆಟ್ಸ್ಗಳಿರ್ಬೋದು, ಇದನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಜಂಗಲ್ ಲಾಡ್ಜ್ಗೆ ಯಾರ್ಯಾರು ಪ್ರವಾಸೋದ್ಯಮರು ಬರ್ತಾರೆ ಅವ್ರಿಗೆ ವೆರೈಟೀಸ್ ಆಫ್ ಫುಡ್ಸ್ನ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದರೆ ನಾವು ಬೆಳಗ್ಗೆ ಒಂದು ಮೂರು ದಿನ ಇರ್ತೀವಿ, ಮೂರು ದಿನ ನಿಮ್ಗೆ ಅದೇ ರೀತಿ ತಿಂಡಿಗಳಿರ್ತದೆ. ಬೆಳಗ್ಗೆ ಉಪ್ಪಿಟ್ಟು ಉಪ್ಪಿಟ್ಟು ಬ ಇಡ್ಲಿ, ಸಾಂಬಾರು ಅದೇ ಇದಿರ್ತದೆ. ಆದರೆ ನಾವು ಸಾವಯವ ಫುಡ್ಸ್ನ ಕೊಡ್ತಂಥ ಸಂದರ್ಭದಲ್ಲಿ, ಸಿರಿಧಾನ್ಯಗಳನ್ನ ಕೊಡ್ತಂಥ ಸಂದರ್ಭದಲ್ಲಿ ಬಾಡಿಗೂ ಕೂಡ ಎನರ್ಜಿ ಇರ್ತದೆ. ನಮ್ಮ ರೈತರಿಗೆ ಏನು ಬೆಳೆದ ಬೆಳೆದ ರೈತರಿಗೆ ಅನುಕೂಲ ಆಗ್ತದೆ, ನಮ್ಮ ರಾಜ್ಯದ ರೈತರಿಗೆ ಅನುಕೂಲ ಆಗ್ತದೆ. ಮತ್ತು ಆ ರೆಸಾರ್ಟ್ಸು ಯಾವ್ಯಾವ ಭಾಗದಲ್ಲಿ, ಈಗ ನಮ್ಮ ಉದಾಹರಣೆ ಕೋಟೆ, ಕೋಟೆಯಲ್ಲಿ ನಾವು ಅತಿ ಹೆಚ್ಚಾಗಿ ಕಾಡು ಗೆಣಸನ್ನ ಬೆಳಿತೀವಿ. ಹಾಗೆ ಅದನ್ನು ಅಲ್ಲಿ ಪರಿಚಯ ಮಾಡಿಕೊಡ್ತಂಥದ್ದು. ಮಡಿಕೇರಿ ಟೈಪಲ್ಲಿ, ಮಡಿಕೇರಿಲಿ ರೊಟ್ಟಿ, ಅಕ್ಕಿ ರೊಟ್ಟಿ ಅವೆಲ್ಲ ಫೇಮಸ್ ಇರ್ತದೆ, ಎಳೆಕಾಯಿ ಗೊಜ್ಜು ಎಲ್ಲ ಫೇಮಸ್. ಅದು ಆ ಭಾಗದಲ್ಲಿ. ಕಾರವಾರ ಭಾಗದಲ್ಲಿ ಏನು ಫುಡ್ ಫೇಮಸ್ ಇರ್ತದೆ ಅದನ್ನು ಅಲ್ಲೇ ರೈತರಲ್ಲಿ ಪರ್ಚೇಸ್ ಮಾಡಿ ಆ ಜಂಗಲ್ ಅಡ್ರೆಸ್ಗೆ ಕೊಡ್ತಕ್ಕಂಥ ಯೋಜನೆಗಳನ್ನ ನಾನು ಇಟ್ಕೊಂಡಿದ್ದೀನಿ. ಈಗ ಕಾರವಾರದಲ್ಲಿದೆ, ಮಡಿಕೇರಿಲಿದೆ, ಕಬಿನಿಲಿದೆ, ಬಂಡೀಪುರದಲ್ಲಿ ಆ ಫುಡ್ ಕಲ್ಚರ್ ಏನಿದೆ ಅಲ್ಲಿ ಪರಿಚಯ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ.
ಫುಡ್ ಕಲ್ಚರ್ ಏನಿದೆ ಸರ್? ಯಾಕಂದರೆ ಇನ್ನೊಂದು ಮಾತಿದೆ ಸರ್, ಫಸ್ಟ್ ಟೈಮೇ ಸಚಿವ ಸಂಪುಟ ಆದಾಗ ಅನಿಲ್ ಚಿಕ್ಕಮಾದು ಸಚಿವರಾಗ್ತಾರೆ ಅನ್ನೋದಿತ್ತು. ಈಗ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದೀರಿ. ಈಗ ಸಾಕಷ್ಟು ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ನಿಮ್ಮ ಕ್ಷೇತ್ರದವರು, ಅನಿಲ್ ಅವರು ಸಚಿವರಾಗಬೇಕು, ಎಚ್ ಡಿ ಕೋಟೆ ಅಭಿವೃದ್ಧಿ ಆಗಬೇಕು ಅಂದರೆ.
ಖಂಡಿತವಾಗ್ಲೂ ನಾನು ಕನ್ಸು ಮನಸ್ಸಲ್ಲೂ ಜೆಡ್ ಪಿ ಮೆಂಬರ್ ಆಯ್ತೀನಿ, ಎಮ್ ಎಲ್ ಎ ಆಯ್ತೀನಿ, ನಿಗಮ ಮಂಡಳಿ ಕೊಡಿ ಅಂತಲೂ ಕೂಡ ನಾನು ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡಿಲ್ಲ. ಯಾಕಂದರೆ ತಮ್ಮೆಲ್ರಿಗೂ ಕೂಡ ಗೊತ್ತಿರೋಗೆ ನಾನು ಯಾವ ರೀತಿ ಯಾವುದೇ ಜನಗಳನ್ನ ಜನ ಕ್ಷೇತ್ರದ ಜನ ಕರ್ಕೋಗಿ ಮುಖ್ಯಮಂತ್ರಿಗಳ ಹತ್ರ ಬನ್ನಿ ಹೇಳಿ ನನಗೆ ಸಚಿವ ಸ್ಥಾನ ಕೊಡಿ, ಇಲ್ಲ ನನಗೆ ನಿಗಮ ಮಂಡಳಿ ಕೊಡಿ ಅಂತ ಯಾವತ್ತೂ ಕೂಡ ಕೇಳಿಲ್ಲ. ಕೆಲಸ ಮಾಡ್ತಿರ್ತದನ್ನ ಗುರುತಿಸಿ ಒಂದು ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸುವ ದೃಷ್ಟಿಯಲ್ಲಿ Siddaramaiah ಸಾಹೇಬರು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಖಂಡಿತವಾಗ್ಲೂ Siddaramaiah ಸಾಹೇಬರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ನಿನ್ನೆ ಒಂದು ಮೀಟಿಂಗ್ ಆಗಿದೆ ಸರ್, ಖಾಸಗಿ ಹೋಟೆಲ್ ಒಂದು ಮೀಟಿಂಗ್ ಆಗಿದೆ. ಏನು ಹಳೆ ಮೈಸೂರು ಪ್ರಾಂತ್ಯದ ನಾಯಕ ಸಮುದಾಯದ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಿದ್ದರು, ಸಾಕಷ್ಟು ಜನ ಮುಖಂಡರುಗಳಿದ್ರು. ಅಲ್ಲೊಂದು ಡಿಮ್ಯಾಂಡ್ ಕೇಳಿ ಬಂದಿದೆ ಅಂತೆ, ಅನಿಲ್ ಚಿಕ್ಕಮಾದು ಅವರು ಹಳೆ ಮೈಸೂರು ಪ್ರಾಂತ್ಯದ ನಾಯಕ ಸಮುದಾಯದ ಒಬ್ಬ ಲೀಡರ್ ಆಗಿ ಮುಂದೆ ತಗೊಳ್ಬೇಕು ಅನ್ನೋ ನಿರ್ಣಯ ಆಯಿತು ಅಂತ ಕೇಳ್ಪಟ್ಟೆ.
ಇಲ್ಲ, ಇದರಲ್ಲೆಲ್ಲ ನಾವು ಸಾಮೂಹಿಕ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಹೋಗ್ತೀವಿ. ಅವ್ರಿಗೆ ಅನುಭವ ಆದಷ್ಟು ನನಗೆ ಇನ್ನೂ ಕೂಡ ವಯಸ್ಸಾಗಿಲ್ಲ. ಸಾಕಷ್ಟು ಜನ ಹಿರಿಯ ನಾಯಕರುಗಳಿದ್ದಾರೆ ನಮ್ಮ ಸಮಾಜದಲ್ಲಿ, ಭಾಳಷ್ಟು ಜನ ಇದ್ದಾರೆ. ನಿನ್ನೆ ನಡೀತಕ್ಕಂಥ ಮೀಟಿಂಗ್ ಬೇರೆ ಏನಿಲ್ಲ, ನಮ್ಮ ತ ಒಂದು ಮೈಸೂರು ಭಾಗದಲ್ಲಿ, ಅಂದರೆ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ, ಚಾಮರಾಜನಗರ ಭಾಗದಲ್ಲಿ ಒಂದು ಮಕ್ಕಳಿಗೆ, ನಮ್ಮ ಒಂದು ಸಮಾಜದ ಮಕ್ಕಳಿಗೆ ಉನ್ನತವಾದಂಥ ಶಿಕ್ಷಣ ಕೊಡೋ ಒಂದು ದೃಷ್ಟಿಯಲ್ಲಿ ಹೊಸದಾಗಿ ಎಜುಕೇಷನ್ ಟ್ರಸ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೆನ್ನೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿಕೊಂಡು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಆ ಒಂದು ಎಜುಕೇಷನ್ ಟ್ರಸ್ಟ್ ಮುಖಾಂತರ ಸಮಾಜದಲ್ಲಿ ಇವತ್ತು ಹಿಂದೆ ನಮ್ಮ ತಂದೆಯವರು ಸಂಜೀವಯ್ಯ ಅವರು, ಗುರ್ಲಿ ಡಾಕ್ಟರ್ ಗುರ್ಲಿಂಗ್ ಅವರು, ಭಾಳಷ್ಟು ಜನ ರೇಂಜು ಸಿದ್ದನಾಯಕರವರು, ಭಾಳಷ್ಟು ಜನ ಹಿರಿಯರು ಅವತ್ತು ಸಮಾಜವನ್ನು ಕಟ್ತಂಥವ್ರು. ಅವರು ಅವತ್ತು ಕಟ್ಟೋಗಿದ್ದಕ್ಕೆ ನಮಗೆ ಇವತ್ತು ಅವಕಾಶಗಳು ಸಿಕ್ಕಿದೆ. ಇವತ್ತು ನಾವು ಕಟ್ಟಿರ್ತಕ್ಕಂಥ ಕಟ್ಟೋದನ್ನ ಮುಂದೆ ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಅವಕಾಶ ಸಿಕ್ಕಲಿ ಅನ್ನೋ ದೃಷ್ಟಿಯಿಂದ ನಿನ್ನೆ ಒಂದು ಮೀಟಿಂಗ್ ಆಗಿರುತ್ತೆ. ಬೇರೆ ಇದರಲ್ಲಿ ಉದ್ದೇಶಪೂರ್ವಕವಾಗಿ ನನಗೆ ಲೀಡರ್ಶಿಪ್ ಕೊಡಿ, ಇಲ್ಲ ನನಗೆ ಅವಕಾಶ ಕೊಡಿ ಅಂತ ನಾನು ಯಾವತ್ತೂ ಕೂಡ ನಾನು ಕೇಳ್ಕೊಳ್ಳಿ. ಸಮಾಜದ
ಬೆಂಗಳೂರಿಂದ ಹೊರತುಪಡಿಸಿದ್ರೆ ನೀವು ಚಾಮರಾಜನಗರ ಗಡಿ ಜಿಲ್ಲೆಗೆ ಬಂದ್ರೂ ಕೂಡ ಒಂದೇ ಒಂದು ಕ್ಷೇತ್ರ ಎಸ್ ಟಿಗೆ ಮೀಸಲಿರ್ತಕ್ಕಂಥದ್ದು ಎಚ್ ಡಿ ಕೋಟೆ ಕ್ಷೇತ್ರ. ಈ ಭಾಗಕ್ಕೆ ಏನಾದರೂ ಸ್ಥಾನಮಾನ ಕೊಡಬೇಕು ಅಂದಾಗ ಪಕ್ಷಗಳು ಕೂಡ ಕ್ರೈಟೀರಿಯಾ ಮಾಡ್ತೇವೆ, ಒಂದು ಸಮುದಾಯ ಒಂದು ಎಷ್ಟು ಕ್ಷೇತ್ರದಲ್ಲಿ ಗೆದ್ದಿದ್ದಾರೆ ಅನ್ನೋ ಲೆಕ್ಕಾಚಾರನೂ ನಡೆಯುತ್ತೆ.
ಖಂಡಿತವಾಗ್ಲೂ ನಾನು ಲೀಡರ್ ಅಂತ ಹೇಳಲ್ಲ, ನಾನೊಬ್ಬ ಸೇವಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಾಜದಲ್ಲಿ ಏನೇ ಕೆಲಸ, ಈ ಸಾಮಾಜಿಕವಾಗಿ ಸಮಾಜಕ್ಕೂ ಕೂಡ ಏನೇ ಕೆಲಸ ಕಾರ್ಯಗಳು ಬಡಿ ಕೊಡಲಿ, ಅದನ್ನು ಸೇವಕನಾಗಿ ಕೆಲಸವನ್ನು ನಾನು ಮಾಡ್ತೀನಿ. ಲೀಡರ್ಶಿಪ್ ನಾನು ಯಾವತ್ತೂ ಕೂಡ ತೆಗೆದುಕೊಂಡು ಹೋಗಲ್ಲ. ಯಾಕಂದರೆ ಅವ್ರು ಏನು ಕೊಡ್ತಾರೆ ಆ ಟಾಸ್ಕ್ನ ನಾನು ಫುಲ್ಫಿಲ್ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ಫೈನಲಿ ಈಗ ತಂದೆ ಜೆ ಡಿ ಎಸ್ನಲ್ಲಿದ್ದ ಒಂದು ಸಾರಿ ಶಾಸಕರು, ನೀವು ಎರಡು ಸಾರಿ ಹ್ಯಾಟ್ರಿಕ್, ಮೂರು ಬಾರಿ ಸತತವಾಗಿ ಎಚ್ ಡಿ ಕೋಟೆಯ ಕ್ಷೇತ್ರದ ಜನ ನಿಮ್ಮ ಕುಟುಂಬಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ
ಹೇಳದ್ನಲ್ಲ, ನಾವು ಯಾವತ್ತೂ ಕೂಡ ಕ್ಷೇತ್ರದ ಜನತೆಗೆ ಅಭಾರಿಯಾಗಿರ್ತೀವಿ. ಎಷ್ಟೇ ಜನ್ಮ ಎತ್ತಿದ್ರೂ ಕೂಡ ನಮ್ಮ ಕ್ಷೇತ್ರದ ಜನತೆಗೆ ನಾವು ಅವರ ಋಣವನ್ನು ತೀರ್ಸೋಕ್ಕಾಗ್ದು ನಾವು ಯಾವತ್ತೂ ಕೂಡ ಅವ್ರಿಗೆ ಚಿರಋಣಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ಏನಾದ್ರು ಈ ಸ್ಥಾನಮಾನ ಇಲ್ಲಿ ಕೂತಿದ್ದೀವಿ ಅಂತಂದರೆ ಮೂಲ ಕಾರಣ ನನ್ನ ತಾಲೂಕಿನ ಜನತೆ. ಯಾಕಂದರೆ ಅವತ್ತು ಅವಕಾಶ ನಮ್ಮ ತಂದೆ ಕೊಟ್ಟರು, ಅವತ್ತು ಅವಕಾಶ ನಮ್ಮ ತಂದೆ ಕೊಡಲಿಲ್ಲ ಅಂದರೆ ನಾನು ಕೂಡ ಇಷ್ಟು ದೂರ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ದರಿಂದ ನಾವೇನೇ ಕೆಲಸ ಕಾರ್ಯಗಳು ಮಾಡೋದಾಗಲಿ, ನನ್ನ ನನ್ನ ಮಗಳು ಹುಡ್ದಬ್ಬ, ನನ್ನ ಮಗನ ಹುಡ್ದಬ್ಬ, ನನ್ನ ಹುಡ್ದಬ್ಬ, ನಮ್ಮ ಮನೆ ಕಾರ್ಯಕ್ರಮ ಏನೇ ಮಾಡಿದ್ರೆ ಅವ್ರ ಜೊತೆಗೆ ನಾನು ಮಾಡ್ಕೊಂಡು ಬಂದಿದ್ದೀನಿ ಕಳೆದ ಐದು ವರ್ಷದಿಂದ. ಮುಂದೆನೂ ಕೂಡ ಅದಕ್ಕಿಂತ ಇನ್ನೂ ಹೆಚ್ಚಿನ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿ ಆ ಕ್ಷೇತ್ರದ ಜನತೆಗೆ ಏನೇನು ಸೇವೆ ಮಾಡ್ಬೋದು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ನನ್ನ ಕೆಲಸ ಕಾರ್ಯಗಳನ್ನ ನಾನು ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜಂಗಲ್ ಲಾಡ್ಜ್ ನಿಗಮದ ಅಧ್ಯಕ್ಷರಾದಂಥ ಅನಿಲ್ ಚಿಕ್ಕಮಾದು ಅವರ ಮಾತು. ಯಾವ ವ್ಯಕ್ತಿ ತಾನು ನಡೆದು ಬಂದ ಹಾದಿಯನ್ನು ಮರಿತಾನೆ, ಯಾವ ವ್ಯಕ್ತಿ ತನಗೆ ಆ, ರಾಜಕೀಯವಾಗಿ ಪಾಠವನ್ನು ಮಾಡಿದ್ರು ಎಲ್ಲರೂ ಸ್ಮರಿಸಬೇಕು. ಅಲ್ಟಿಮೇಟ್ಲಿ ಎಚ್ ಡಿ ಕೋಟೆ ಕ್ಷೇತ್ರದ ಜನ ಕೊಟ್ಟಿರ್ತಕ್ಕಂಥ ಪ್ರೀತಿ ಏನಿದೆ ಆ, ಚಿಕ್ಕಮಾದುರವರ ಕುಟುಂಬಕ್ಕೆ, ಆ ಆ ಕುಟುಂಬ ಯಾವತ್ತೂ ಕೂಡ ನಾವು ಚಿರಋಣಿಯಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ಜನಸೇವೆಯನ್ನು ಮಾಡ್ತೀನಿ. ನಾವು ನಾಯಕ ಸಮುದಾಯದ ಒಂದು ಲೀಡರ್ಶಿಪ್ ಬಂದಂಥ ಸಂದರ್ಭದಲ್ಲಿ ಹಳೆ ಮೈಸೂರು ಪ್ರಾಂತ್ಯದ ವಿಚಾರಕ್ಕೆ ಬಂದಾಗ ಸಾಮೂಹಿಕ ನಾಯಕತ್ವದಲ್ಲಿ ಆ, ಸಮುದಾಯವನ್ನು ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಒಬ್ಬ ಇಚ್ಛಾಶಕ್ತಿ ಇರ್ತಕ್ಕಂಥ ರಾಜಕಾರಣಿಗಳಿಗೆ ಅಧಿಕಾರ ಸಿಕ್ಕಿದ್ರೆ ಗ್ರಾಮೀಣ ಪ್ರದೇಶದ ರೈತ ಬದುಕಲಿಕ್ಕೆ ಹೇಗೆ ಸಾಧ್ಯ ಅನ್ನೋದು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಪ್ರತಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ರೈತರು ಬೆಳೀತಕ್ಕಂಥ ವಿಶೇಷವಾದ ತಿಂಡಿ ತಿನಿಸುಗಳು, ಬೆಳೆಗಳೇನಿದೆ ಅದನ್ನು ಜಂಗಲ್ ಲಾಡ್ಜ್ನಲ್ಲಿ ಒಂದು ಫುಡ್ಡಾಗಿ ಕನ್ವರ್ಟ್ ಮಾಡಿ ಕೊಡುವ ಮುಖಾಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗ್ರಾಮೀಣ ಪ್ರದೇಶದ ಆಹಾರ ಪದ್ಧತಿಯನ್ನು ಪರಿಚಯ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಅಧಿಕಾರವನ್ನು ಸ್ವೀಕಾರ ಮಾಡಿದಂಥ ದಿನ ಘೋಷಣೆ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Bengaluru.
ಇದು ಮಾನವೀಯ ಸಂದೇಶದ ಜನವಾಹಿನಿ.